2 ತಿಂಗಳು ಹೋದ್ರೆ ಒಂದನೇ ಕ್ಲಾಸ್ ಮಗು ಪಾಸ್ ಆಗಿ ಎರಡನೇ ಕ್ಲಾಸ್ ಹೋಗುತ್ತಲ್ಲ, ಯಾವಾಗ ಬಿಡ್ತೀರಿ ನೀವು?
ಬರ ಪರಿಹಾರ ಅಂತ ಕೊಟ್ಟವರೆಲ್ಲ ಆದರೂ ರಾಗಿ ಹಾಕ್ಬೋದಾ?
ಅದು ನೀವು ಫಾರೆಸ್ಟ್ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದೀರ ಅಂತ ಏನು ಪ್ರೂಫ್ ಇದೆ ಸರ್?
ಯಾವುದೇ ಏನು ಮಕ್ಕಳಿಗೆ.
ಸೌಕರ್ಯ ಕೊಟ್ಟಿಲ್ಲ
100% ನೆಕ್ಸ್ಟ್ ಮೀಟಿಂಗ್ ಅರೇಂಜ್ ಮಾಡ್ಕೊಡ್ತೀವಿ ಬಿಡಿ.
nelamangala ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಹಸಿರುವಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ 2023-24ನೇ ಸಾಲಿನ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಹಸಿರುವಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಜಮ್ಮ, ಉಪಾಧ್ಯಕ್ಷರಾದ ಅನಂತರಾಜುರವರ ನೇತೃತ್ವದಲ್ಲಿ ಗ್ರಾಮ ಸಭೆ ನಡೆದಿದ್ದು, ಮಾಜಿ ಅಧ್ಯಕ್ಷ Channakrishna, PDO Revathi, computer operator Nagabhushan, bill collector Nagaraju ಮತ್ತು ಕೆಂಪರಾಜು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗದ ಸಮ್ಮುಖದಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರನ್ನೊಳಗೊಂಡಂತೆ ಗ್ರಾಮ ಸಭೆಗೆ ಚಾಲನೆ ನೀಡಲಾಯಿತು. ಇನ್ನು ವಿವಿಧ ಇಲಾಖೆಗಳ ಅಧಿಕಾರಿಗಳು ಆಯಾ ಇಲಾಖೆಗಳಿಂದ ದೊರೆಯಬಹುದಾದ ಸೌಲಭ್ಯಗಳ ಬಗ್ಗೆ ಹಾಗೂ ಸೌಲಭ್ಯಗಳನ್ನು ಸಾರ್ವಜನಿಕರು ಹೇಗೆ ಬಳಸಿಕೊಂಡು ಅಭಿವೃದ್ಧಿ ಹೊಂದಬಹುದು ಎಂಬ ಮಾಹಿತಿ ನೀಡಿದ್ರು. ಸಾರ್ವಜನಿಕರು ಕೆಲವೊಂದು ಇಲಾಖೆ ಅಧಿಕಾರಿಗಳ ಜೊತೆ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದ್ರು.
ಎಷ್ಟು ಮಟ್ಟಿಗೆ ಸಾಧ್ಯವಾದೋ ಅಷ್ಟು. ಖಂಡಿತ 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 200% ಮಾಡ್ಕೊಡ್ತೀವಿ, ಆಯಿತಾ? ಖಂಡಿತ ಮಾಡ್ಕೊಡ್ತೀವಿ. ಸೀಟಿ ನಾನು ಮಾತಾಡಿದ್ದೀನಿ.
ಲಾಸ್ಟ್ 5 ಇಯರ್ಸ್ ಇಂದನೂ ನಮಗೆ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಕನಿಷ್ಠ ಮಾಡ್ಕೊಡಕ್ಕಾಗಿಲ್ಲ. ನಾವು ಅರ್ಜಿಗಳು ಕೊಟ್ಟಾಗೆಲ್ಲ ನೀವು ಸರ್ವೆ ನಂಬರ್ ಅಲ್ಲಿ ಮನೆ ಕಟ್ಟಿದ್ದೀರಾ, ನಿಮಗೆ ವ್ಯವಸ್ಥೆ ಮಾಡಿಸೋದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂದ್ರು.
ಅದು ಸರ್ವೆ ನಂಬರ್ ಒಂಟಿ ಮನೆಗಳು.
ಸರಿ, ಟ್ರಂಚ್ ಮಾಡಿಸ್ಕೊಡಿ ಅಂದ್ರು.
ಈಗ
ಟ್ರಂಚ್ ಮಾಡಿಸ್ಕೊಡಕ್ಕೂ ಒಪ್ಕೊಂಡಿದ್ವಿ ಸರ್. ನಾವು 8-10 ಮನೆಗಳಿದ್ದಾವೆ, ಅದಕ್ಕೂ ರೆಡಿ ಆದ್ರು. ಪಂಚಾಯತ್ ಕಡೆಯಿಂದ ಕುಡಿಯೋ ನೀರು ವ್ಯವಸ್ಥೆ ಆಗ್ಲಿಲ್ಲ. ಈಗ ಹೇಳ್ತಾ ಇದ್ದಾರೆ JJM ಇಂದ ಎಲ್ಲ ಮಾಡ್ಕೊಡ್ತೀವಿ ಅಂತ. ಸರಿ, ಮಾಡ್ಕೊಡ್ತೀರಾ, ಯಾಕಂದ್ರೆ ಅದು ಸ್ಕೀಮ್ ಇದೆ, ಮಾಡ್ಕೊಡ್ಲೇಬೇಕು. ಈಗಲೂ ಹೇಳ್ತಾ ಇದ್ದೀರಾ. ಈಗ ಇಡೀ ಲಕ್ಕಪ್ಪನಹಳ್ಳಿ ಗ್ರಾಮ ಪೂರ್ತಿ ಕಂಪ್ಲೀಟ್ ಆಗಿದೆ, 6 ಮನೆಗೆ ಮಾತ್ರ ಕನೆಕ್ಷನ್ ಆಗಿಲ್ಲ. ಯಾವಾಗ ಆಗುತ್ತೆ?
ಊರಿಂದ ಎಷ್ಟು ಕಿಲೋಮೀಟರ್ ದೂರ ಇದೆ ಮೇಡಮ್? ಎಷ್ಟು ಅರ್ಧ ಕಿಲೋಮೀಟರ್ ಇದೆಯಾ, ಅರ್ಧ ಮೀಟರ್ ಇದೆಯಾ?
ಇಲ್ಲ ಸರ್, ಮೇನ್ ರೋಡಲ್ಲಿ ಇದೆಯಲ್ಲ ಅದು.
ಮೇನ್
ಮೇನ್ ರೋಡ್
ಮೇನ್ ರೋಡಲ್ಲಿ ಇದೆಯಲ್ಲ ಸರ್,
1 ಕಿಲೋಮೀಟರ್ ಸರ್.
ಅದು ಅಲ್ಲ, ಇದು ಇದು ಹೋಬಳ ಇನ್ನೊಂದು ಯಾವುದೋ.
ಇಲ್ಲಿ ಹಸಿರು ಇತ್ತಲ್ಲ ಸರ್.
ಸರ್ ಬೋರಿಂದ ಹಾಫ್ ಕಿಲೋಮೀಟರ್ ಆಗುತ್ತೆ ಸರ್.
ಹಾಂ,
ಈಗ ಮೇನ್ ಬೋರ್ ಏನಿದೆ ಅಲ್ಲಿಂದ.
ಅಲ್ಲ, ಮುಂಚೆ ಯಾವ ಬೋರಿಂದ ನೀರು ಬರ್ತಿತ್ತು ನಿಮಗೆ?
ಹೇಳಿ ಮೇಡಮ್, ನಾನು ಹೇಳ್ತೀನಿ ಸರ್. ಇದು ಓವರ್ ಹೆಡ್ ಟ್ಯಾಂಕ್ ಸರ್ಕಲ್ ಮಾಡ್ತಾ ಇದ್ವಿ ಅಲ್ವಾ, ಹಸಿರುವಳ್ಳಿ ಸರ್ಕಲ್, ಅಲ್ಲಿಂದನೇ ನೀವು ಕನೆಕ್ಷನ್ ಕೊಡ್ಬೇಕು ಅದಕ್ಕೆ.
ಹಾಂ ಹಾಂ, ಹೌದು. ಹ್ಞೂ,
ಇದು ಫಿನಿಶ್ ಆದಮೇಲೆ ಇದಕ್ಕೆ ಓವರ್ ಹೆಡ್ ಟ್ಯಾಂಕ್ ಬಿಟ್ಟ ಮೇಲೆ ನಿಮ್ಗೆ ಕೊಡೋಕೆ ಪಾಸಿಬಲ್ ಇದೆ, ನನಗೆ ತಿಳಿದ ಮಾಹಿತಿ ಪ್ರಕಾರ.
ಕೊಡ್ತೀವಿ ಬಿಡಿ,
ಅದು ಮೇನ್ ರೋಡಲ್ಲಿ ಇದೆ.
ಸರ್, ನೀವು ಓವರ್ ಹೆಡ್ ಟ್ಯಾಂಕು ಎಷ್ಟು ದಿನ ತಗೊಳುತ್ತೋ ಕಾಮಗಾರಿ ಗೊತ್ತಿಲ್ಲ ಸರ್. ಸದ್ಯಕ್ಕೆ ನಮಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಡಿ ಸರ್, ಅಷ್ಟೇ ನಾವು ಕೇಳ್ತಾ ಇರೋದು, ಏನೂ ಇಲ್ಲ.
ಖಂಡಿತ ಮಾಡೋಣ ಬಿಡಿ.
ಸರ್, ನಮ್ಮದು ಡೀಮ್ಡ್ ಫಾರೆಸ್ಟಲ್ಲಿ ಸುಪ್ರೀಂ ಕೋರ್ಟಿಗೆ ಕೂಡ ಅಫಿಡವಿಟ್ ಸಲ್ಲಿಸಿದೆ, ನಾವು ಫಾರೆಸ್ಟ್ ಇದೆ ಅಂತ ಹೇಳ್ಬಿಟ್ಟು. ಅದು ಪಾಣಿಲಿ ಗೋಮಾಳ ಅಂತ ಬರ್ತಾ ಇದೆ.
ಹಾಂ,
ಅದು ಇಲಾಖೆ ಥ್ರೂ ಈಗ ಅಧಿಕಾರಿಗಳ ಹತ್ರ ಮಾತಾಡ್ಬಿಟ್ಟು ಅದನ್ನ ಮುಂದೆ ಏನೋ ಇದು ಮಾಡಬೇಕಾಗುತ್ತೆ ಸರ್.
ಆಮೇಲೆ ನಾವು ಸುಮಾರು 1-1.5 ವರ್ಷದ ಮುಂಚೆನೆ ಸರ್ವೆ ಚಂದ್ರ ಗೇಟ್ ಚಕ್ಕನಹಳ್ಳಿಗೆ ರಸ್ತೆ ಮಾಡ್ಕೊಂಡಿದ್ದ ಪಂಚಾಯತ್ ರೆಸಲ್ಯೂಷನ್ ಮಾಡಿ ಪಂಚಾಯತಿಯಿಂದ ಲೆಟರ್ ಕೊಟ್ಟಿದ್ದೀವಿ.
ಹಾಂ
ಸೊ ಅದ್ರ ಬಗ್ಗೆ ರೆಸ್ಪಾನ್ಸ್ ಅದು ಒಂಚೂರು ನಮ್ಗೆ ಸಿಗ್ತಾ ಇಲ್ಲ.
ಹಾಂ
ಅದ್ರ ನಕಾಶೆ ರಸ್ತೆ ಇದೆ, ಅದ್ರ ಸ್ಕೆಚ್ ಮಾಡ್ಕೊಡಿ, ಇಲ್ಲ ಅದನ್ನ ಸೈಡಾಗಿರೋ ಮರ ಕಟ್ ಮಾಡ್ಕೊಳ್ಳಿ ಅಂತ.
ಹಾಂ RF
ನಾವೇ ಪಂಚಾಯತಿ ಕಡೆ ಕೂಡ ಆಮೇಲೆ ಬರ್ತೀರ ಕೇಸ್ ಹಾಕ್ತೀರಾ.
ಅಲ್ಲ, ಅದೇ ಸರ್ ನಮ್ಮ
ಎರಡನೇದು, ಜಕ್ಕನಲ್ಲಿ ಕೆರೆ ಜಾರಿ ಗಿಡ ಕಟ್ಟಿದ್ದೀರಾ, ಅದ್ರ ಬಗ್ಗೆ ರೆಸಲ್ಯೂಷನ್ ಮಾಡಿ ಕ್ಲೀನ್ ಮಾಡಿ ಅಂತ ಕೇಳಿದ್ದೀವಿ.
ಹಾಂ ಹಾಂ
ಅದನ್ನ ಕಡೆಗೆ ನೀವು ಬಂದು ನೀವು ಕಟ್ಕೊಡ್ತಾ ಇಲ್ಲ, ಇಲ್ಲ ನಂಬರ್ ಕೊಡ್ತಾ ಇಲ್ಲ, ಇಲ್ಲ ನಮ್ಮ ಕಡೆಗೆ ಅವಕಾಶ ಕೊಡ್ತಾ ಇಲ್ಲ. ನಾವು ಅಭಿವೃದ್ಧಿ ಮಾಡಿ ಸರ್ ಮಾಡೋದು ಕೆರೆ ಅಭಿವೃದ್ಧಿ.
ಸರ್, ನಮ್ದು ಏನೈತೆ ಅಂತಂದರೆ ಯಾವ ಇಯರಲ್ಲಿ ಪ್ಲಾಂಟಿಂಗ್ ಬೆಳೆಸಿದಾರೆ ಅನ್ನೋದು ಮಾಹಿತಿ ಬೇಕು. ಅದು ಮಾಹಿತಿ ಇದ್ದರೆ ನಮ್ಮ ಅಧಿಕಾರಿಗಳು ನಾವೆಲ್ಲ ರೆಕಾರ್ಡ್ಸ್ ರೆಡಿ ಮಾಡಿಕೊಡ್ಬೋದು ಸರ್.
ನಂತರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಅನಂತರಾಜು ಮಾತನಾಡಿ, ವಿವಿಧ ಇಲಾಖೆಗಳ ಅಧಿಕಾರಿಗಳು ಇಲಾಖೆಗಳಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ನೀಡಿದ ವಿವರಣೆ ಜೊತೆಗೆ ಗೈರಾದ ಕೆಲ ಇಲಾಖೆಗಳ ಅಧಿಕಾರಿಗಳ ಬಗ್ಗೆ ಈ ಬಾರಿ ಗ್ರಾಮ ಸಭೆಯ ವಿಶೇಷತೆ ಕುರಿತಂತೆ ಇನ್ನಷ್ಟು ವಿಚಾರಗಳ ಬಗ್ಗೆ ಮಾಹಿತಿ ನೀಡಿದರು.
ಇವತ್ತು ಗ್ರಾಮ ಸಭೆ ನಮ್ಮ ಹಸುವಳ್ಳಿ ಪಂಚಾಯತಿಯಲ್ಲಿ ತುಂಬ ಚೆನ್ನಾಗಿ ನಡೆದಿದೆ. ಆಮೇಲೆ ಎಲ್ಲ ಅಧಿಕಾರಿಗಳು ಆ ಇಲಾಖೆಗೆ ಸಂಬಂಧಪಟ್ಟವರು ಬಂದಿರೋ, ತುಂಬ ಇಲಾಖೆಗಳಿಂದ ಬಂದಿಲ್ಲ. ದಯವಿಟ್ಟು ಲಾಸ್ಟ್ ಟೈಮು ಒಂದು ಸತಿ ಇಲಾಖೆಗಳೆಲ್ಲ ಬರಬೇಕು ಅಂತಲೇ ನಮ್ಮ ಇಡೀ ತಾಲೂಕಲ್ಲಿ ಎಲ್ಲ ಒಂದು ಲೆಟರ್ ಮಾಡಿ CEOಗೆ ಒಂದು ಎಲ್ಲ ಅಧ್ಯಕ್ಷಗಳು ಉಪಾಧ್ಯಕ್ಷಗಳು ಸೈನ್ ಹಾಕಿ ಒಂದು ಕಂಪ್ಲೇಂಟ್ ರೈಸ್ ಮಾಡಿದ್ದು. ಸೊ ಆದರೂ ಕೆಲವು ಅಧಿಕಾರಿಗಳು ಕೆಲವು ರೀಸನ್ಗಳಿಂದ ಬಂದಿಲ್ಲ. ಸೊ ಅದು ನೆಕ್ಸ್ಟ್ ಇನ್ನು ಗ್ರಾಮ ಸಭೆಗೆಲ್ಲ ನಮ್ಮ CEO ಅವ್ರಿಗೆಲ್ಲ ಒಂದು ಅವ್ರಿಗೊಂದು ತಿಳಿ ಹೇಳಿ ಕಳಿಸ್ಕೊಡ್ಬೇಕು ಅಂತ ಅವರಲ್ಲಿ ನಾನು ಕೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಎರಡನೇದಾಗಿ ಈಗಿನ ಗ್ರಾಮ ಸಭೆಯಲ್ಲಿ ಏನೇನೋ ರೈತರುಗಳು ಕಷ್ಟಗಳು ಕೊಟ್ಟು ಹೇಳಿದ್ದಾರೆ, ಯಾವ ಇಲಾಖೆಯಲ್ಲಿ ಏನೇನು ಸಂಬಂಧಪಟ್ಟ ಕಷ್ಟಗಳು ಕೇಳ್ಕೊಂಡಿದ್ದಾರೆ, ಅದನ್ನೆಲ್ಲ ಒಂದು ಮನಸ್ಸಿಗೆ ಹಾಕ್ಕೊಂಡು ಅವ್ರ ಕಷ್ಟಗಳನ್ನ ನೀಗಿಸೋವಂಥ ಪ್ರಯತ್ನ ಮಾಡಲಿ ಅಂದ್ಬಿಟ್ಟು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ CEO ಸಾಹೇಬರಿಗೆ ಮನವಿ ಮಾಡ್ಕೊತೀನಿ ಸರ್. ಸಾರಿಗೆ ಇಲಾಖೆ ಬಂದಿಲ್ಲ, ಇನ್ನು ಕೆಲವು ಇಲಾಖೆ ಒಂದು 5-6 ಇಲಾಖೆಗಳು ಬಂದಿಲ್ಲ. ಅವರಿಗೆಲ್ಲ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆಯಾ ಸಂಬಂಧಪಟ್ಟ ಮೇಲಧಿಕಾರಿಗಳು ಅವರಿಗೆ ಸೂಕ್ತ ಕ್ರಮ ಜರುಗಿಸಿ ಅವರಿಗೆ ಕಾನೂನು ರೀತಿಯ ಏನು ಇದಿದೆಯೋ ಅದನ್ನು ಮಾಡಬೇಕು ಅಂತ ನಾನು ಈ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ ಸರ್. ನಾವು ನಿನ್ನೆ ದಿನ ಎಲ್ಲ ವಾರ್ಡ್ ಸಭೆ ಅಂದ್ಬಿಟ್ಟು ಪ್ರತಿ ಹಳ್ಳಿಗೂ ಹೋಗ್ಬಿಟ್ಟು ಅವ್ರ ಕಷ್ಟಗಳನ್ನ ತಿಳ್ಕೊಂಡು ಎಲ್ಲ ಆಫೀಸರ್ನ ಇವತ್ತು ಗ್ರಾಮ ಸಭೆ ಅಂದ್ಬಿಟ್ಟು ಎಲ್ಲ ಆಫೀಸರ್ನ ಕರೆಸಿ ಎಲ್ಲೇ ಅಧಿಕಾರಿಗಳ ಮುಂದೆನೇ ಅವ್ರ ಸಮಸ್ಯೆಗಳನ್ನ ಅರ್ಜಿಗಳು ಕೊಟ್ಟು ಸಮಸ್ಯೆ ಕೆಲವು ಬಗೆಹರಿಸೋಕೆ KBದು ವಾತ್ಕುಂಟೆದಾಗಲಿ ಚಿಕ್ಕನಳ್ಳಿದಾಗಲಿ ನೋಡಿ ಈಗ KB ಅಧಿಕಾರಿ ಮುಗಿಸಿರೋದನ್ನು ಕೆಲಸ ಮುಗಿಸಿರೋ. ನೆಕ್ಸ್ಟ್ ಇನ್ನು ಇದು ಕೃಷಿ ಇಲಾಖೆದಾಗಲಿ, ನಮ್ಮ ಕಂದಾಯ ಇಲಾಖೆದಾಗಲಿ, ಆಮೇಲೆ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಾಗಲಿ ಎಲ್ಲರೂ ಮುಗ್ಸೋಕೆ ನಾವು ಇಲ್ಲಿ ಅರ್ಜಿಗಳು ಕೊಟ್ಟು ಅವ್ರು ಸೂಚನೆ ಕೊಟ್ಟಿದ್ದೀವಿ. ಸೊ ಅವ್ರು ಇದನ್ನು ಪ್ರೊಸೆಸಿಂಗ್ ಮಾಡಲಿಲ್ಲ ಅಂದರೆ ನಮ್ಮ ಮುಂದಿನ ಮೇಲಧಿಕಾರಿಗಳಿಗೆ ಹೋಗಿ ಕ್ರಮ ತಗೊಳಕ್ಕೆ ನಾನು ಅರ್ಜಿನೂ ಅದನ್ನು ಮಾಡ್ತೀನಿ ಸರ್. ನಾನು ಸರ್ ಕಾಯ ವಾಚ ಮನಸ್ಸು ನಾನು ಏನು ಶ್ರಮ ಅಂದರೆ ಏನು ಟೈಮಿಂಗ್ಸ್ ಇರುತ್ತೆ, ಟೈಮ್ ಸೆನ್ಸ್ ಕರೆಕ್ಟಾಗಿ ಫಾಲೋಅಪ್ ಮಾಡಿಕೊಂಡು ಏನು ಪಂಚಾಯತಿ ಅಧಿಕಾರಿಗಳಲ್ಲಿ ಆ ಕೆಲಸಗಳು ಏನು ಮಾಡ್ತಾಯಿದ್ದಾರೆ ಅಂತ ಫಾಲೋಅಪ್ ಮಾಡಿಕೊಂಡು ಯಾವ ಹಳ್ಳಿಗಳು ಹೋಗಿ ಏನು ಕಷ್ಟ ಸುಖ ಇದೆ ಅದನ್ನು ನಾವು ಕೇಳಿಕೊಂಡು ಅದನ್ನು ನಿವಾರಿಸೋಂಥ ಪ್ರಯತ್ನನ ಇನ್ನೂ ಜಾಸ್ತಿ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಸರ್ ಅನಂತರಾಜು ಅಂತ ನಾವು ಸುಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು.